ಪದ್ಮರಾಜರವರು ಹಿಂದೂ ತಿಗಲ ತಟ್ಟದ ಬಂತ ಪದ್ಮರಾಜ ಒಂಜಿ ಹಿಂದೂ, ಪದ್ಮರಾಜನ ಹಿಂದೂ ಧರ್ಮ ಒವ್ವೊಂದು ಕೇಂಡ ಯಾನು ಎನ್ನ ಧರ್ಮನು ಗೌರವಿಸನ ತಂದೆ ಕುಡಂಜಿ ಧರ್ಮಲ್ಲ ಗೌರವಿಸನ ಬಂದಿನ ಪಡೆದು ಎನ್ನ ಧರ್ಮ. ಪದ್ಮರಾಜವರಿ ನೈಜ ಹಿಂದೂ, ಹಾಗೆ ಹಿಂದೂ ಧರ್ಮದ ಪುಟುತ್ನಕ್ಕೆ ಹೆಮ್ಮೆ ಉಂಡು ಪನ್ಪುನ ಪಾತ್ರನು ಪಂಡೆ. ನಿಕ್ಲೆಗ್ ಪದ್ಮರಾಜನ ಹಿಂದೂ ಧರ್ಮದ ಬಗ್ಗೆ ಏರೆಗಾಂಡ್ಲ ಪಾತ್ರ ಇತ್ತಂಡ ನೇರವಾದ ವೇದಿಕೆಗೆ ಬಲೆ. ದಾದಸ್ವಾಮಿ ಹಿಂದುತ್ವ ನಮ್ಮ ಜೋಕ್ಲೆಗ್ ಗಲಾಟೆ ಮಲ್ಪದು ಜೈಲು ಸೇರ್ಪು ಕುಲ್ ಲೆಕ್ಕ ಮಲ್ಪುನು, ಅತ್ತ ಕೋರ್ಟ್ ಅಲೆ ಲೆಕ್ಕ ಮಲ್ಪುನು, ಅತ್ತ ಪೆಟ್ಟು ತಿಂದ ಆಸ್ಪತ್ರೆ ಜೆತ್ತು ಲೆಕ್ಕ ಮಲ್ಪುನು, ಅಥವಾ ಕೊಲೆಗೀಡಾದ ಮಲ್ತದೆ ಆ ಇಲ್ಲನ ಅನಾಥ ಮಲ್ಪುನ ನಮ್ಮ ಹಿಂದೂ ಧರ್ಮನ ಸ್ವಾಮಿ. ಶುರುಕು ಬನಂತೇರಿ ಎಂಕ್ಲು ನಾಲ್ಕು ಲಕ್ಷ ಓಟುರ್ದು ಗೆಂದು ಅಂದ್ ಗೋಡೆದಾಗಲ ಮಾಹಿತಿ ಪ್ರಕಾರ ಆಗಲು ಎಲ್ಪ ಸಾವಿರ ಓಟುರ್ದಿತ್ತ ಪಿರ ಉಲ್ಲೇರು ಮುಲ್ಪ. ಇನಿ ಗ್ರಂಥಲೇನ ಪತ್ತೊಂದು ಇಲ್ಲಿಲ್ಲಡೆ ಪೋದು ಐತ ಮಿತ್ತು ಆಣೆ ಪ್ರಮಾಣ ಮಲ್ಪುನಂಚಿನ ಅಕ್ಕನಗಲ ಅಮ್ಮನಗಲ ಕರಿಯಮಣಿ ಪತ್ತ ಒಂದು ಐಟ್ ಪತ್ತೊಂದು ಆಣೆ ಪ್ರಮಾಣ ಮಲ್ಪುನಂಚಿನ ನೀಚ ಕೃತ್ಯ ಗುಮಗಳು ಜಪ್ಪು ಎಂದು ಬಂದೆ ಅಗಲ ಕ್ಯಾಂಪ್ ಆತಿನ ಸುದ್ದಿ ನಂಗೆ ತರಿಪು ಗೊತ್ತಾತನ. ಇನಿ ಮುಪ್ಪತ್ತ ಮೂಜಿ ವರ್ಷಡು ನಿಗಲು ಎಂಚಿನ ಸಾಧನೆ ಮಲ್ತೆರೆ ಗೆಂಡ ನಿಗಲ್ದ ಉತ್ತರ ಇಜ್ಜಿ ಎಂದು ಪನ್ಪ. ನಿಗಲು ಇನಿಕ್ಲ ಪನ್ಪುನು ಅಂಡ ನಿಗ್ಲಿಗೆ ಬುದ್ಧಿ ಬತ್ತಿಂದ ಈ ನಿಕ್ಲ ನಿಗಲು ಚುನಾವಣೆ ನಿಗಲು ವಾ ರೀತಿಯ ಚುನಾವಣೆ ಎದುರಿಸವರ ಕೇನ್ನಗ ಪ್ರಸ್ತಕಲು ಕೇನುವೆರೆ ನಿಗುಲು ಪನ್ಪೇರೆ ಎಂಕಲ್ನ ಹಿಂದುತ್ವ ಎಂಕಲ್ನ ಮೋದಿ ಎಂದು ಬಂಡದು ಬಂದಲೆ ಯಾ ನಿಗಲ ಎದುರು ಪಣಂದಿಲ್ಲ. ಪದ್ಮರಾಜರವರು ಹಿಂದೂ ತಿಗಲ ತಟ್ಟದ ಬಂತೆ ಪದ್ಮರಾಜ ಒಂಜಿ ಹಿಂದೂ, ಪದ್ಮರಾಜನ ಹಿಂದೂ ಧರ್ಮ ಒವ್ವೊಂದು ಕೇಂಡ ಹಿಂದೂ ಪನ್ಪುನ ಜ್ಞಾನದ ಸಂಕೇತ. ಎಲ್ಲ ಧರ್ಮ ಎಂಕ ಜ್ಞಾನ ಕೊಡ್ತುಂಡು, ಆ ಜ್ಞಾನ ಕೊಡ್ತು ಎಂಕ ಎಂಚಿನ ಪಂತನ ಬಂಡ ಯಾನು ಎನ್ನ ಧರ್ಮನು ಗೌರವಿಸನ ತಂದೆ ಕುಡಂಜಿ ಧರ್ಮಲ್ಲ ಗೌರವಿಸನ ಬಂಡಿನ ಪಂತ ಗೊತ್ತಿನ ಎನ್ನ ಧರ್ಮ ಪವಿತ್ರವಾಯಿನಂಚಿನ ಹಿಂದೂ ಧರ್ಮ ಅಂಚಿನ ಧರ್ಮ ಇರ್ತದೆ. ಇನಿ ಒಂಜಿ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಹಿಂದೂ ಹಿಂದೂ ಧರ್ಮಕ್ಕೂ ಸೇರಿನ ಒಂಜಿ ಪವಿತ್ರ ಕ್ಷೇತ್ರಡು ಇರುವತ್ತೆರಡು ವರ್ಷದಿಂಚಿ ಒಂಜಿ ಟ್ರಸ್ಟಿ ಆದ ಕೋಶಾಧಿಕಾರಿ ಆದ ಇನಿ ಎನ್ನ ಕೊರ್ತಿನ ಹಿಂದೂ ಧರ್ಮದ ಜ್ಞಾನದ ಪ್ರಕಾರ ಈ ಸಮಾಜ ಉಪ್ಪುನ ಒಂಜಿ ಆರ್ಥಿಕವಾದ ಹಿಂದುಳಿದ ಸಂಕಷ್ಟಡು ಉಪ್ಪುನ ಒಂಜಿ ವ್ಯಕ್ತಿನ ಕಣ್ಣೊರೆಸಿನ ಒಂಜಿ ಬೇಲೆನೆ ಎನ್ನ ಪವಿತ್ರ ಧರ್ಮ ಮಲ್ಪರ ಎಂಕ ಪ್ರೇರಣೆ ಕೊಡ್ತುಂಡು. ಮುಂದೇನೆ ನಾನು ಮಲ್ತೊಂದು ಬರಂದಿಲ್ಲ ಒಂದು ನೈಜ ವಿಜಯ ಒಂದು ನಮ್ಮ ಹಿಂದೂ ಧರ್ಮ. ಇನಿ ವಾ ರೀತಿಯ ಅಪಪ್ರಚಾರ ಬರೊಂದು ಆ ಒಂದುಂಡು ಪಂಡ ಪದ್ಮರಾಜೇವರಿ ಹಿಂದೂ ಪನ್ಪನೆಲ್ಲ ಪ್ರಶ್ನೆ ಮಲ್ತೀರೆ ಯಾನಾಗ್ಲಿಕ್ಕೆ ಓಪನ್ ಆದ ಚಾಲೆಂಜ್ ಆದ ಪಣಂದುಲ್ಲ. ಪದ್ಮರಾಜೇವರಿ ನೈಜ ಹಿಂದೂ ಹಾಗೆ ಹಿಂದೂ ಧರ್ಮದ ಪುಟುತ್ನಕ್ಕೆ ಹೆಮ್ಮೆ ಉಂಡು ಪನ್ಪಣ ಪಾತ್ರನು ಪಂಡೆ. ಪದ್ಮ ಆ ಪದ್ಮರಾಜಗ ಹಿಂದೂ ಧರ್ಮ ಕೊಡ್ತಿನ ಜ್ಞಾನಡು ಇನಿ ವಾ ಬೇಲೆನೆ ಮಲ್ತೊಂದುಲ್ಲೆ ಪಂಡೆ ನಿಗ್ಲೆ ಗೊತ್ತುಂಡು. ಅಂಚಾದ ನಿಗ್ಲೆಗೆ ಪದ್ಮರಾಜನ ಹಿಂದೂ ಧರ್ಮದ ಬಗ್ಗೆ ಏರೆಗಾಂಡ್ಲ ಪಾತ್ರ ಇತ್ತಂಡ ನೇರವಾದ ವೇದಿಕೆಗೆ ಬಲೆ ಯಾನು ನಿಗಲ್ದ ನಿಗಲ ಪ್ರಶ್ನೆಗೆ ಉತ್ತರ ಕೊರ್ಪಣ ಪನ್ಪ ಪಾತ್ರನ ಪಣ್ಣೊಂದಿಲ್ಲ ಬಂದಿಲ್ಲ. ನಿಗುಲು ಬಂಡರು ಹಿಂದುತ್ವ ನಮ್ಮ ದೇಶ ಕಟ್ಟನು ಬಂಡರು, ಎಂಕುಲು ದೇಶ ಪ್ರೇಮಿಲು ಬಂಡರು. ದಾದಸ್ವಾಮಿ ಹಿಂದುತ್ವ ನಮ್ಮ ಜೋಕ್ಲೆಗ್ ಗಲಾಟೆ ಮಲ್ಪದು ಜೈಲು ಸೇರ್ಪು ಕುಲ್ ಲೆಕ್ಕ ಮಲ್ಪುನು, ಅತ್ತ ಕೋರ್ಟ್ ಅಲೆ ಲೆಕ್ಕ ಮಲ್ಪುನು, ಅತ್ತ ಪೆಟ್ಟು ತಿಂದ ಆಸ್ಪತ್ರೆ ಜೆತ್ತು ಲೆಕ್ಕ ಮಲ್ಪುನು, ಅಥವಾ ಕೊಲೆಗೀಡಾದ ಮಲ್ತದೆ ಆ ಇಲ್ಲನ ಅನಾಥ ಮಲ್ಪುನ ನಮ್ಮ ಹಿಂದೂ ಧರ್ಮನ ಸ್ವಾಮಿ.
ಯಾ ನಿಗಡ ಕೇನ್ವೆ ಇನಿ ಒವ್ವೇ ಜಾತಿ ಧರ್ಮ ಅಂದ ಪನ್ಪುಜಿ. ಇದು ಸಂವಿಧಾನದ ವಿರೋಧವಾದ ಕಾನೂನು ಬಾಹಿರ ಕೆಲಸ ಏರು ಮಲ್ತಂಡಲ ಐಕ್ ಶಿಕ್ಷೆ ಆವಡೈನ ಅವು ಆವಡೆ ಉಂದೇನು ಏರ್ಲ ಪ್ರಶ್ನೆ ಮಲ್ಪುಜೇರು. ಅಂಡ ನಿಗುಲು ಮಲ್ತಿನ ನಿಗುಲು ಇನಿಲ ಪನ್ಪರೆ ಈ ಚುನಾವಣೆ ಒಂದು ದೇಶ ಪ್ರೇಮಿನಲ್ಲ ದೇಶ ದ್ರೋಹಿನಲ್ಲ ನಡುಪಿನ ನಡುಪುನ ಚುನಾವಣೆ ಅಂದು ಪನ್ಪರೆ. ಏರು ಸ್ವಾಮಿ ದೇಶದ್ರೋಹಿಲು ಅತಿ ಏರು ದೇಶ ಪ್ರೇಮಿಲಿಂದ ಇನಿ ದಕ್ಷಿಣ Kannada ಜಿಲ್ಲೆದ ಮತದಾರ ಬಾಂಧವ್ಯರ ನಿಗುಲು ನಿರ್ಧಾರ ಮಲ್ಪುವರು. ಇನಿ ನಮ್ಮ ದಕ್ಷಿಣ Kannada ವಿಶೇಷವಾದ ನಮ್ಮ ದೈವ ದೈವರನ್ನ ಬೀಡು ಪನ್ಪ ನೆಲಬೀಡು ಪನ್ಪ ಅವು ಏತೋ ಪ್ರಾರ್ಥನಾ ಮಂದಿರలుಲ್ಲ ನಮ್ಮ ದೇವರ ನಂಗೆ ಬುದ್ಧಿ ಕೊಡ್ತೇರೆ. ಒಂದೇ ದಿನ ನಮ್ಮ ಬುದ್ಧಿನ ನಮ್ಮ ಬೇತಗಳಿಗೆ ಅಡವುದಿತ್ತ ಅಂಡ ಇನಿ ಜನಕಲು ಪ್ರಬುದ್ಧರಾತೇರೆ. ಈ ಸರ್ತಿ ನಿಗ್ಲೆಗೆ ಖಂಡಿತವಾದ್ಲ ನಮ್ಮ ಸ್ವಂತ ಬುದ್ಧಿನ ಉಪಯೋಗಿಸದೆ ನೈಜ ಹಿಂದೂ ಧರ್ಮನ ಒರಿಪ ಒಂದು ಬೇತೆ ಧರ್ಮಗಳ ಗೌರವ ಕೊರಂದು ಈ ನಮ್ಮ ತುಳುನಾಡದ ಒಂದು ಸಾಮರಸ್ಯದ ಗತ ವೈಭವನ ಪುನರ್ಸ್ಥಾಪನೆ ಮಲ್ಪುನ ಬೇಲೆ ದಕ್ಷಿಣ Kannada ಲೋಕಸಭಾ ಕ್ಷೇತ್ರದ ಆಪಣ ಪನ್ಪುನ ಪಾತ್ರನೆ ಪನ್ಪೆ ಬಂದಿಲ್ಲ. ಜನಕರು ನಮ್ಮ ಮಿತ್ತು ದೀತಿನಂಚಿನ ಒಂಜಿ ಪ್ರೀತಿ ವಿಶ್ವಾಸ ನಂಬಿಕೆಯನ್ನು ತುನಗ ಈ ಸರ್ತಿ Congress ಪಕ್ಷ ವಿಜಯ ಪತಾಕೆಯನ್ನು ಆರಿಸೋನಟ್ಟು ಒವ್ವೇ ಒಂಜಿ ಸಂಶಯ ನಮ್ಮ ಇಜ್ಜಿ. ಅಂಚ ಪಂಡದೆ ನಮ್ಮ ಕಂಕಣ ಜೆಪ್ಪು ಲೆಕ್ಕಲ ಇಜ್ಜಿ. ದಾಯಕ ಪಂಡ BJP ದಗಲು ಈತು ವರ್ಷ ಚುನಾವಣೆ ಗೆಂದದ ಅಧಿಕಾರ ಪಡೆದು ಬತ್ತಿತ್ತೆರಿಂದಾಂಡ ಅಗಲು ಒವ್ವೇ ಚುನಾವಣೆ ನ್ಯಾಯ ನೀತಿ ಧರ್ಮಡು ಅಗಲು ಎದುರ್ಸದ ಜೆರೆ ಅಗಲು ಮಲ್ತಿನಿದಾದ ಪಂಡ ಅಪಪ್ರಚಾರ ಮಲ್ತೊಂದು ಜನಕ್ಲೇನ ಯಾಮಾರಿಸದೆ ಚುನಾವಣೆ ವಿಜಯ ತಿನಂಚಿನ ಹಿಸ್ಟ್ರಿ ನಂಗೆ ಗೊತ್ತುಂಡು. ಇನಿ ದಾದಾತನ ಪಂಡ ಕೋಡೆ ಒಂಜಿ ಸುದ್ದಿ ಬತ್ತುಂಡು, ಅಗಲ ಕ್ಯಾಂಪ್ ಒಂಜಿ ಸುದ್ದಿ ಬತ್ತುಂಡು. ಶುರುಕು ಪಣಂತೇರಿ ಎಂಕುಲು ನಾಲ್ಕು ಲಕ್ಷ ಓಟುಡ್ದು ಗೆಂದುವ ಅಂದ್ ಐದು ಬಕ್ಕ ಮೂಜಿ ಲಕ್ಷಕ್ಕೆ ಬರ್ತದೆ, ಎರಡು ಲಕ್ಷಕ್ಕೆ ಬರ್ತದೆ, ಒಂಜಿ ಲಕ್ಷಕ್ಕೆ ಬರ್ತದೆ, ಐವತ್ತು ಸಾವಿರ ಬರ್ತದೆ. ಕೋಡೆದಾಗಲ ಮಾಹಿತಿ ಪ್ರಕಾರ ಅಗಲು ಎಲ್ಪ ಸಾವಿರ ಓಟುಡ್ದಿತ್ತ ಪಿರ ಉಲ್ಲೇರು ಮುಲ್ಪ. ಈ ಮಾಹಿತಿ ಅಗಲಿಡ್ದು ಬರ್ತದೆ. ಅಂಡ ಅವೇನ ಸರಿದ ಕುರುಟು ನಂಚಿನ ಅಗಲ ಐಕ್ ಎಂಚಿ ಅಗಲ ಅಗಲ ಬತ್ತಳಿಕೆ ಉಂಡುಗೆ ಅಗಲಕ್ಕೆ ಅವೇನ ಸರಿ ಮಲ್ಪನಂಚಿನ ಶಕ್ತಿ ಅಗಲ್ಡ ಉಂಡುಗೆ ಅವು ಎಂಚ ಕೆಂಡ ಇತ್ತೆ ಶುರು ಮಲ್ದೇರೆ ಒಂಜಿ ಅಪಪ್ರಚಾರಲು ಬೊಕ್ಕ ಕುಡೊಂಜಿ ದಾದ ಅಂದ್ ಕೇಂಡ ಇನಿ ಗ್ರಂಥಲೇನ ಬತ್ತೊಂದು ಇಲ್ಲಿಲ್ಲಡೆ ಪೋದು ಐತ ಮಿತ್ತು ಆಣೆ ಪ್ರಮಾಣ ಮಲ್ಪುನಂಚಿನ ಅಕ್ಕನಗಲ ಅಮ್ಮನಗಲ ಕರಿಯಮಣಿನ ಪತ್ತ ಒಂದು ಐಟ್ ಪತ್ತೊಂದು ಆಣೆ ಪ್ರಮಾಣ ಮಲ್ಪುನಂಚಿನ ನೀಚ ಕೃತ್ಯ ಗುಮಗಳು ಜಪ್ಪು ಎಂದು ಬಂದು ಅಗಲ ಕ್ಯಾಂಪ್ ಆತಿನ ಸುದ್ದಿ ನಂಗೆ ತರಿಪು ಗೊತ್ತಾತ ನೀನಿ. ಈ ಒಂಜಿ ಅಪಪ್ರಚಾರಲು ಅಥವಾ ಯಾನ್ ಇತ್ತೆ ಪಂಡಿನಂಚಿನ ಅಗಲ ಬ್ರಹ್ಮಾಸ್ತ್ರ ಎಂಚಿನ ಪಣಂದುಲ್ಲರತ್ತೆ ಉಂದೆತ್ತ ಬಗ್ಗೆ ಎಚ್ಚರಿಕೆ ಡುಪ್ಲೆ. ನನ ಒರಿದಿನ ಎಡ್ಮ ದಿನೊಟ್ಟು ಮೊಗಲು ದಾದ ಮಲ್ಪರ್ಲ ಮೊಗಲು ಏಸು ನಗುಲತ್ತು ಅಂಚಾದೆ ನಿಗುಲು ಪೂರ ಜನ ಸಂಯಮ ಉಪ್ಪುಡು. ನನ್ನ ಒರಿದಿನ ಎಡ್ಮ ದಿನ ನಿಗುಲು ನಾಲ್ಕು ಗಂಟೆ ನಿದ್ರೆ ಮಲ್ತದೆ ಒರಿನ ಇರುವ ಗಂಟೆ ಈ Congress ಪಕ್ಷದ ಅಧಿಕಾರ ಕನಪನಂಚಿನ ವಿಜಯ ಪತಾಕೆ ಹಾರಿಸವರೇ ನಿಗುಲು ಮೀಸಲಾದ ದೀಲೆ.
ಖಂಡಿತವಾದ್ಲ ನಿಗಲ ನಿದ್ರೆ ನಿಗಲು ಕಚೇರಿ ನೆಕ್ ಒವ್ವೇ ರೀತಿದ ಒಂಜಿ ಚ್ಯುತಿ ಬರನ್ ಲೆಕ್ಕ ಒರಿನ ಐದು ವರ್ಷಡು ಪದ್ಮರಾಜ ಎಂ ಪಿ ಆದ ನಿಗ್ಲೇನ ಕಾವಲುಗಾರನಾದ ನಿಗ್ಲೇನೆ ಪೊರ್ಲುಡು ನಿದ್ರೆ ಮಲ್ಪಲೆಕ ಪದ್ಮರಾಜ್ ಮಲ್ಪುವೆ ಪನ್ಪುನ ಪಾತ್ರನ ಪನಂದು ನಿಗಲ ಸಮಸ್ಯೆಲು ದಾದ ಉಂಡ ಒಂದಕ್ಕೆ ಧ್ವನಿಯಾದ ಸಂಸತ್ ನಿಗ್ಲೇನ ಪ್ರತಿನಿಧಿಸುವ ಪನ್ಪುನ ವಿಚಾರವನ್ನು ನಿಗಲ ಎದುರು ಪನಂದುಲ್ಲೆ ಬಂದುಲೆ. ಇನಿ ಅಪಪ್ರಚಾರಗಳಾತೆ ಏರ್ಲ ವಾ ರೀತಿಲ ವಿಚಲಿತರಾಪನ ಅಗತ್ಯ ಇಜ್ಜಿ. ಪದ್ಮರಾಜನ ಮಿತ್ತಿ ಏರನ್ನು ಪ್ರೀತಿ ನಂಬಿಕೆ ವಿಶ್ವಾಸ ದೀತೆರ ಅಗಲು ತರ ತಗ್ಗವನ ಕೆಲ್ಸ ಪದ್ಮರಾಜಿ ಇದೇ ಮುಟಲ ಮಲ್ತುಜೆ, ನನ್ನ ದುಂಬುಲ ಮಲ್ತುಜೆ. ನಿಗ್ಲೇನ ಏಪಲ ಎನ್ನ ಮಿತ್ತು ವಿಶ್ವಾಸ ದೀನಗ್ಲೇನ ತರ ದೆರ್ತದ ನಡಪುಲೆಕ ಈ ಪದ್ಮರಾಜೆ ಮಲ್ಪು ಎಂದು ಪಣಂದು. ಇನಿ ನಮ್ಮ ಮಾತೆರ್ಲ ಹೆಮ್ಮೆಡು ನಮ್ಮ ಪನೊಲಿ. ಇನಿ ನಮ್ಮಡ ಏರ್ಪೋರ್ಟ್ ಉಂಡು, ನಮ್ಮಡ ಪೋರ್ಟ್ ಉಂಡು, ನಮ್ಮಡ ರೈಲ್ವೇಸ್ ಉಂಡು, ನಮ್ಮಡ ಭೂ ಸಾರಿಗೆ ಉಂಡು, ನಮ್ಮಡ ಕೆ ಆರ್ ಇ ಸಿ ಉಂಡು, ನಮ್ಮಡ ಎಂ ಸಿ ಎಫ್ ಉಂಡು, ನಮ್ಮಡ ಎಂ ಆರ್ ಪಿ ಎಲ್ ಉಂಡು, ನಮ್ಮಡ ಬೋರ್ತಿನಾಥ್ ಬ್ರಿಡ್ಜಸ್ ಆತಂಡೆ, ಬೇರ್ತಿನಾಥ್ ಕಾಲೇಜಸ್ ಆತಂಡೆ, ಒಂದು ಪೂರ ಏಪ ಆತನಂದು ಕೇಂಡ Congress ಪಕ್ಷದ ಎಂ ಪಿನಗಳು ನಮ್ಮನ ಸಂಸದರು ಪ್ರತಿನಿಧಿಸೊಂದು ಪುನಂಚಿನ ಸಮಯಡು ಬಂದಲೆ. ಐದು ಬಕ್ಕನಿಗ್ಲೇ ಗೊತ್ತುಂಡು ಈ ಜಿಲ್ಲೆಡು ದಾದಾ ಆಂಡೆ ಎಂದು ಪನ್ಪುನಂಚಿನ ವಿಚಾರ. ಇನ್ನು ನಮ್ಮ ವಿರೋಧ ಪಕ್ಷದಗಳಿಗೆ ಗೊತ್ತಾಂಡೆ ಅಭಿವೃದ್ಧಿದ ವಿಚಾರಡು ನಮ್ಮ ರಾಜಕೀಯ ಮಲ್ಪರೆ ಪೋಂಡ ಮೂಲು ನಂಕ್ ಮೂಲು ಏಳಿಗೆ ಇಜ್ಜಿ, ನಮ್ಮ ಮೂಲು ಗೆಂದರ ಸಾಧ್ಯ ಇಜ್ಜಿ ಪನ್ಪುನ ವಿಚಾರ ತೆರಿದೆ ಎಂಚಾಳ್ಳ ಮಲ್ತೆ ಎಂಕ್ಲೆಗೊರ ಅಧಿಕಾರಡು ಬರಡು ಪನ್ಪುನ ಒಂಜೇ ಒಂಜೇ ಉದ್ದೇಶದ ಇದೆ. ನಿಗುಲು ಮಲ್ತಿನ ಮಲ್ಲ ಮಹತ್ ಕಾರ್ಯ ಪಂಡ ದಾದ ಅಂದ್ ಕೇಂಡ ಈ ನಮ್ಮ ತುಳುನಾಡದ ಸಂಸ್ಕೃತಿ ದಾದ ಉಂಡು, ವಿಶಿಷ್ಟಪೂರ್ಣವಾದ ಸಂಸ್ಕೃತಿ ಮಾತೆರ್ಲ ಒಂಜಿ ಒಂಜಿ ಸಾಮರಸ್ಯದ ಗತವೈಭವಡು ಬೇತೆ ಬೇತೆ ಜಾತಿ ಧರ್ಮದಗಲ್ಲು ಪರಸ್ಪರ ಗೌರವಕ್ಕೊಂದು ಬ ಬಾಳೊಂದಿತ್ತಿನ ಈ ಜಿಲ್ಲೆಗೆ ಸಾಮರಸ್ಯದ ಗತವೈಭವಗೂ ಕೊಡಲಿ ಏಟು ಕೊರ್ಪುನಂಚಿನ ಬೇಲೆನೆ ಮಲ್ತದೆ, ಜನಕಲ ನಡುಟು ಸಂಘರ್ಷಣೆ ಮಲ್ತದೆ, ಅಪಪ್ರಚಾರ ಮಲ್ತದೆ, ನಿಗುಲು ಅಧಿಕಾರಕ್ಕೂ ಬರ್ತಾರೆ. ಮಲ್ಲಜ್ಜಿ ಹೊರ ಅಧಿಕಾರ ಬೋರ್ಡ್ ಅನಗ ಎಂಚಿನಾಳ ಮಲ್ತು ಬರ್ತಾರೆ ಅಂದೆ. ಅಂಡ ಇನಿ ಮುಪ್ಪತ್ತ ಮೂಜಿ ವರ್ಷ ಅಂಡೆ ಇನಿ ನಿಗಲ್ದ ಪ್ರಶ್ನೆ ಮಲ್ತೊಂದುಲ್ಲ. ನಿಗುಲು ಮುಪ್ಪತ್ತ ಮೂಜಿ ವರ್ಷಡು ಮಲ್ತಿನಂಚಿನ ಓ ವಾಂಡಲ ಸಾಧನೆ ಇತ್ತಂಡ ಪನ್ಲೆ, ಎಂಕುಲು Congress ಮಲ್ತಿನ ಈತ ಅಲ್ಪ ವರ್ಷಡು ಮಲ್ತಿನ ಸಾಧನೆ ಪಂಡ ಅಂಚಿನ ಒಂಜಿ ಯೋಜನೆ ನಿಗುಲು ಮಲ್ತಿತ್ತಂಡ ಪನ್ಲೆ ಪನ್ಪನ ಪ್ರಶ್ನೆ ನಿಗಲ್ದ ಪಾಡಿಯ. ನಿಗಲಡ ಉತ್ತರ ಇಜ್ಜಿ. ನಿಗುಲು ಮಲ್ತಿನ ಮಹತ್ ಸಾಧನೆ ಪಂಡ ದಾದ ಅಂದ್ ಕೇಂಡ ಈ ಒಂಜಿ ಕೋಮು ಸಾಮರಸ್ಯಡು ಇತ್ತಿನ ಸಾಮರಸ್ಯದ ಗತವೈಭವ ಇತ್ತಿನ ಈ ಜಿಲ್ಲೆಡೆ ಜಾತಿ ಧರ್ಮದ ನಡುಟು ವಿಷ ಬೀಜ ಬಿತ್ತದೆ, ಜಾತಿ ಧರ್ಮದ ನಡುವೆ ಕಂದಕಲೆಯನ್ನು ನಿರ್ಮಾಣ ಮಲ್ತದೆ, ಜನಕ್ಲೇನೆ ಪೆಟ್ಟು ಮಲ್ಪಲೆಕ ಮಲ್ತೀನಿ. ಈ ಆರ್ಥಿಕವಾದಿ ಹಿಂದುಳಿದ ಸಮಾಜದ ಜೋಕ್ಲೇನೆ ಪೆಟ್ಟು ಮಲ್ತೊಂದು ಜೈಲಿಗೆ ಪೋಪುಲೆಕ್ಕ, ಇಜಿಂದ ಕೋರ್ಟ್ಗೆ ಅಲೆಪ್ಪುಲೆಕ್ಕ, ಇಜಿಂದ ಪೆಟ್ಟು ತಿಂದಿದ ಆಸ್ಪತ್ರೆ ಜೆಪ್ಪುಲೆಕ್ಕ ಅಥವಾ ಕೊಲೆಗೀಡಾದೆ ಆ ಒಂಜಿ ಕುಟುಂಬಲೇನೆ ಅನಾಥ ಮಲ್ತಿನೇ ಮುಪ್ಪತ್ತ ಮೂಜಿ ವರ್ಷದ BJP ದ ಸಾಧನೆ ಅಂದಿನಿ. ಏರ್ಲಾಗಲ ಆತ್ಮವಿಮರ್ಶೆ ಮಲ್ತಿನ ಗೊತ್ತಾಪುಂಡು ಬಂದಿಲ್ಲ.
ನಿಗುಲು ಮಲ್ತಿನಂಚಿನ ಮಾಮಲ್ಲ ಒಂಜಿ ಈ ಒಂಜಿ ಸಂವಿಧಾನದ ವಿರುದ್ಧವಾದ ಈ ಸಾಮರಸ್ಯದ ಗತವೈಭವ ಪೆಟ್ಟು ಕೊರ್ನೆಟ್ಟಾತ್ರ ಜೋ ಮೂಲೊಂಜಿ ಕೋಮು ಸೂಕ್ಷ್ಮ ಪ್ರದೇಶ ಪನ್ಪುನಂಚಿನ ಒಂಜಿ ಟ್ಯಾಗ್ ನಮ್ಮ ಜಿಲ್ಲೆಗೆ ಬತ್ತಂಡು. ಎನ್ನೊಲ್ಲೆ ಒಂದು ದಾಯಕ ಇಂಚಿನ ಒಂಜಿ ಸಮೃದ್ಧಿ ಇಂಚಿನ ನಮ್ಮ ಜಿಲ್ಲೆ ಉಪ್ಪುನಗ ಈ ಪರಿಸ್ಥಿತಿಗೆ ಏರು ಕಾರಣ ಅಂದ್ ನಿಗುಲು ಕೇನುಡು. ಒಂದಕ್ಕೆ ಕಾರಣ BJP ಪಕ್ಷ ಅಂದ್ ಬಂಡದು ಯಾನ ಪನ್ಪೆ. ನಿಗುಲು ಈ ಕೋಮು ಸಾಮರಸ್ಯಕ್ಕೂ ಧಕ್ಕೆ ಕೊರ್ನೆಟ್ಟಾತ್ರ ಇಂಚಿನ ಸನ್ನಿವೇಶ ಮೂಲ ಈ ಜಿಲ್ಲೆ ಆಂಡ್.